ಸಮಾಜ ಕಳಕಳಿಗೋಸ್ಕರ ಸಮಾಜದಲ್ಲಿ ಏನು ಈ ಡಿಪಾರ್ಟ್ಮೆಂಟ್ನಲ್ಲಿ ಏನು ಆ ಅಕ್ರಮಗಳು, ಅಧಿಕಾರಿಗಳು ತಪ್ಪುಗಳು ಮಾಡ್ತಾರೋ ಆ ತಪ್ಪುಗಳನ್ನ ಕಂಡುಹಿಡ್ಲಿಕ್ಕೆ ನಮ್ಗೆ ಆರ್ ಟಿ ಐ ಅಸ್ತ್ರ ಬಲವಾಗಿದೆ.
ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಮಾಹಿತಿ ಹಕ್ಕು ಕಾಯ್ದೆಯನ್ನೇ ಅಸ್ತ್ರವನ್ನಾಗಿಸ್ಕೊಂಡು ಅದರ ದುರುಪಯೋಗ ಪಡೆದುಕೊಳ್ತಕ್ಕಂಥ, ಅದನ್ನ ಅರ್ಜಿ ಹಾಕೊಂಡು ಬ್ಲಾಕ್ ಮೇಲ್ ಮಾಡ್ತಕ್ಕಂಥ ಪ್ರಸಂಗಗಳು ಕೂಡ ನಾವು ನೋಡಿರ್ತಕ್ಕಂಥದ್ದಿದೆ. ಇದು ಎಷ್ಟು ಪಾಸಿಟಿವ್ ಮತ್ತು ಶಕ್ತಿಯನ್ನ ಹೊಂದಿದೆಯೋ ಅಷ್ಟೇ ನೆಗೆಟಿವ್ ಅಂಶಗಳು ಕೂಡ ಬರ್ತದೆ.
ಆ, ಸಾಕಷ್ಟು ಆರ್ ಟಿ ಐ ಕಾರ್ಯಕರ್ತರನ್ನು ನೋಡಿರಬಹುದು. ಆದರೆ ಟಪಾಲ್ ಗಣೇಶ್ ಅವರು ಎರಡ್ ಸಾವಿರದ ಎಂಟರಲ್ಲಿ ಆರ್ ಟಿ ಐ ಕಾರ್ಯಕರ್ತರಾಗಿ ಮತ್ತು ಸಮಾಜ ಸೇವಕರಾಗಿ ಹೊರಮಿಂಚಿದ್ರು. ಇದು ಇಡೀ ರಾಜ್ಯಾದ್ಯಂತ ಅಲ್ಲ, ಇಡೀ ದೇಶಾದ್ಯಂತ ಸದ್ದು ಮಾಡಿತ್ತು. ಅಕ್ರಮ ಗಣಿಗಾರಿಕೆಯಲ್ಲಿ ತೊಡಗಿದವರು ರಾಜಕಾರಣಿ ಆಗಿರ್ಲಿ, ಯಾರೇ ಆಗಿರ್ಲಿ, ಅಂಥವ್ರನ್ನ ಮಟ್ಟ ಹಾಕಿ ಇವತ್ತು ಕಂಬಿ ಹಿಂದೆ ಹಾಕಿರುವ ಒಂದು ಏಕೈಕ ವ್ಯಕ್ತಿ ಅಂತಂದ್ರೆ ಟಪಾಲ್ ಗಣೇಶ್ ಅಂತಾನೆ ಹೇಳ್ಬೋದು. ಅವರು ನಮ್ಮ ಜೊತೆ ಇದ್ದಾರೆ. ಆರ್ ಟಿ ಐನಿಂದ ಉಪಯೋಗ ಪಡ ಪಡೆದುಕೊಂಡಿರುವ ಅವರು ಒಂದು ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿರುವ ಟಪಾಲ್ ಗಣೇಶ್ ಅವ್ರಿಗೆ ಕೇಳೋಣ ಬನ್ನಿ, ಏನೇನು ನಡೆದಿತ್ತು, ಯಾವ ಥರ ಅವರು ಈ ಒಂದು ಆ, ಕಾರ್ಯಕ್ಕೆ ಮುಂದಾಗಿದ್ರು ಅಂತ ಮಾತಾಡೋಣ.
ಈ Vartha Bharati ಯೂಟ್ಯೂಬ್ ಚಾನಲ್ ಅವರು, Vartha Bharati ಪತ್ರಿಕೆಯವರು ಈ ಅವೇರ್ನೆಸ್ ಪ್ರೋಗ್ರಾಮ್ ಏನು ಆರ್ ಟಿ ಐ ಇನ್ಫಾರ್ಮೇಶನ್ ಬಳಕೆ ಬಗ್ಗೆ ಈ ಅವೇರ್ನೆಸ್ ಕಳೆದ ಇಪ್ಪತ್ತು ವರ್ಷದಿಂದ ನನಗೆ ಸಂತೋಷ ಇದೆ. ಕಳೆದ ಇಪ್ಪತ್ತು ವರ್ಷ ಆಯ್ತು ಇದು ಆರ್ ಟಿ ಐ ಆ್ಯಕ್ಟ್ ಬಂದು. ಈ ಇಂಥ ಆ್ಯಕ್ಟನ್ನು ಈ ಪತ್ರಿಕಾ ಮೂಲಕ ಮತ್ತು ಯೂಟ್ಯೂಬ್ ಚಾನಲ್ ಮೂಲಕ ಈ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾ ಇದ್ದಾರಲ್ಲ, ಅದು ತುಂಬ ಸ್ವಾಗತಾರ್ಹ ವಿಷಯ. ನಾನು ಬಡ ಜನರಾಗಲಿ ನಿರ್ಗತಿಕರ ಆಗಲಿ ಈ ಆರ್ ಟಿ ಐ ಆ್ಯಕ್ಟನ್ನು ಸದುಪಯೋಗ ಪಡಿಸ್ಕೊಂಡು ಇನ್ಫಾರ್ಮೇಶನ್ ಕಲೆ ಹಾಕಿ ಸಂಬಂಧಪಟ್ಟ ಅಧಿಕಾರಿಗಳು ಅಂದ್ರೆ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅಧಿಕಾರಿಗಳು ಮಾಡಿದಂಥ ಲೋಪಗಳನ್ನ ಕಂಡಿಡಿದು ಅದು ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ರೆ ಇದು ಒಳ್ಳೆ ಮೆಸೇಜ್, ಅಂದ್ರೆ ಜನರಿಗೆ ಒಳ್ಳೆ ಮೆಸೇಜ್ ಹೋಗ್ತೈತೆ, ಅಧಿಕಾರಿಗಳು ಕೂಡ ಭಯಭ್ರಾಂತರಾಗ್ತಾರ. ಇದು ನಮ್ಮ ಯಾರು ಆರ್ ಟಿ ಐದಲ್ಲಿ ಕರೆಕ್ಟಾಗಿ ಇನ್ಫಾರ್ಮೇಶನ್ ಕಲೆ ಹಾಕ್ತಾರೋ ಅಂಥವ್ರು ರೈಟ್ ಆಗಿ ನ್ಯಾಯಾಲಯದಲ್ಲಿ ದಾವೆ ಹೂಡಿ ಹೋರಾಟ ಮಾಡಿದ್ರೆ ಅದಕ್ಕೆ ಒಂದು ಫಲಿತ ಸಿಗ್ತದೆ. ಅದಕ್ಕೆ ನಾನೇ ಉದಾಹರಣೆ. ನಾನು ಜನಾರ್ದನ್ ರೆಡ್ಡಿ ಅವರು ಮಿನಿಸ್ಟರ್ ಇರೋ ಟೈಮ್ನಲ್ಲಿ ನಾನು ಸಾಕಷ್ಟು ಆರ್ ಟಿ ಐ ಆಕ್ಟ್ ಕಲೆ ಹಾಕಿ ಮಾಡಿದೆ. ಅವತ್ತೊಂದು ದಿವಸ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಎರಡ್ ಸಾವಿರದ ಎಂಟರಲ್ಲಿ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಫೇಲ್ಯೂರ್, ಅಂದ್ರೆ ಎಸ್ ಪಿಗಳು ಇರ್ಬೋದು, ಅವತ್ತಿನ ದಿವಸ ಡಿ ಸಿಗಳು ಇರ್ಬೋದು, ಎಲ್ಲರೂ ಒಂದು ಕಡೆ ಎಲ್ಲೋ ಒಂದು ಕಡೆ ಅಕ್ರಮ ಗಣಿಗಾರಿಕೆ ಮಾಡಿದವರಿಗೆ ಸಪೋರ್ಟ್ ಮಾಡಿ ಈ ಬಳ್ಳಾರಿಯಲ್ಲಿ ಖನಿಜ ಸಂಪತ್ತು ಈ ಭಾಗದಲ್ಲಿ ಲೂಟಿ ಆಗ್ಲಿಕ್ಕೆ ಕಾರಣನೇ ಅಂದಿನ ದಿವಸ ಅಧಿಕಾರಿಗಳು. ಅಂತ ಇನ್ಫಾರ್ಮೇಶನ್ ಕಲೆ ಹಾಕಿ ಇವತ್ತು ನಾವು ಹೋರಾಟ ಮಾಡಿ ಇದು ಮಾಡ್ತಾ ಇದ್ದೀನಿ ಅಂದ್ರೆ ಇವತ್ತು ನನಗೆ ಏನು ಒಂದು ಇದು ಇದೆ ಅಂದ್ರೆ ಏನು, ನನಗೊಂದು ಗಂಭೀರ ಒಂದು ಜನರು ಒಂದು ಭಾವನೆಯಲ್ಲಿ ಟಪಾಲ್ ಗಣೇಶ್ ಅಂದ್ರೆ ಒಂದು ಗಟ್ಟಿಯಾಗಿ ಹೋರಾಟ ಮಾಡ್ತಾರ. ಇನ್ಫಾರ್ಮೇಶನ್ ಆಕ್ಟ್ ಅಲ್ಲಿ ಕಲೆಕ್ಟ್ ಮಾಡ್ಕೊಂಡು ಅವ್ರು ಏನ್ ಮಾಡಿದ್ರು ರೈಟ್ ಆಗಿ ಮಾಡ್ತಾರ ಎಂಬುದು ನಾನು ಒಂದು ಜನರ ಹತ್ರ ಭಾವನೆ, ನಂಬಿಕೆ ನಾನು ಕಲ್ ಗಳಿಸ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಎಂಟುನೂರ ಎಂಬತ್ನಾಲ್ಕು ಕೋಟಿ ಇವತ್ತು ನಮ್ಮ ಸಂಪತ್ತು ಲೂಟಿ ಹೊಡೆದ ಎಂಬುದು ಇವೆಲ್ಲವೂ ವಿಷಯಗಳನ್ನು ಆರ್ ಟಿ I act ಅನ್ನು ಬಳಸ್ಕೊಂಡೆ ಇವತ್ತು ನಾನು ಹೋರಾಟ ಮಾಡಿರೋದು. ಹಾಗಾಗಿ ನನಗೆ ಒಂದು ಆರ್ ಟಿ I act ಅಂದ್ರೆ ಬಹಳ ಒಂದು ಇದು ಇದೆ, ಅಂದ್ರೆ ಏನು ಒಂದು ಅದ್ರದ್ದು ಗಂಭೀರತೆ, ನಾ ಹೋರಾಟದ ಇದು ತಗೊಂಡಿದ್ದಕ್ಕೋಸ್ಕರ ನನಗೆ ಒಂದು ಇದು ಇದೆ, ಒಂದು ಛಲ ಇದೆ, ನ್ಯಾಯ ಸಿಕ್ಕಿದೆ ಎಂಬುದು ನನಗೆ ನಂಬಿಕೆ ಇದೆ. ಹಾಗಾಗಿ ಜನರೆಲ್ಲರೂ ಒಂದು ಆರ್ ಟಿ I ಆಕ್ಟ್ನೇ ಸದುಪಯೋಗ ಸದುಪಯೋಗ ಪಡಿಸ್ಕೊಂಡು ಈ ಒಂದು ಚಾನಲ್ ಯಾರು Vartha Bharati ಈ ಯೂಟ್ಯೂಬ್ ಚಾನಲ್ ಅವರು ಅಂತವ್ರಿಗೆ ಸಪೋರ್ಟ್ ಆಗಿ ನಿಂದಿರ್ತಾರ. ಯಾರೇ ಅನ್ಯಾಯಕ್ಕೆ ಒಳಗಾದ್ರೂ ಕೂಡ ಈ ಚಾನಲ್ ಅವ್ರಿಗೆ ಸಪೋರ್ಟ್ ಆಗಿ ನಿಂದಿರ್ತದೆ. ಇವತ್ತು ಏನಾಗಿದೆ ಅಂದ್ರೆ ಕೆಲವು ಮಂದಿ ವ್ಯಕ್ತಿಗಳು ಈ ಆರ್ ಟಿ I act ನಲ್ಲೇ ಏನು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅಧಿಕಾರಿಗಳು ಲೋಪಗಳು ಏನು ಮಾಡಿರ್ತಾರೋ ಆ ಇನ್ಫಾರ್ಮೇಶನ್ ಆಕ್ಟ್ ನಲ್ಲಿ ಕಲೆ ಹಾಕ್ತಾರ, ತಗೊಂತಾರ. ತಗೊಂಡು ಏನ್ ಮಾಡ್ತಾರೆ ಅಂದ್ರೆ ಅವ್ರ ಹತ್ರ ವ್ಯವಹಾರಗಳು ನಡೆಸ್ತಾರೆ. ಅಂದ್ರೆ ಏನು, ನಿಮ್ ತಪ್ಪುಗಳು ಹಿಂಗಿದೆ, ಇದು ನ್ಯಾಯಾಲಯಕ್ಕೆ ನಾವು ದಾವೆ ಹಾಕಿದ್ರೆ ನಿಮ್ಮ ಉದ್ಯೋಗಕ್ಕೆ ಕಂಟಕ ಆಗ್ತಿದೆ ಅಂತ ಹೇಳಿ ಕೆಲವು ಮಂದಿ ಏನು ಆ ತರ ದಂಧೆ ನಡೆಸೋರಿಗೆ ಆರ್ ಟಿ I act ನಿಂದ ಆ ನಮಗೆ ನಮ್ಮಂತವ್ರಿಗೆ ಮುಜುಗರ ಆಗ್ತದೆ. ಯಾಕಂದ್ರೆ ರೈಟ್ ಇನ್ಫಾರ್ಮೇಶನ್ ಆಕ್ಟ್ ತಗೊಂಬೋದು ಸಮಾಜ ಕಳಕಳಿಗೋಸ್ಕರ. ಸಮಾಜದಲ್ಲಿ ಏನು ಈ ಡಿಪಾರ್ಟ್ಮೆಂಟ್ ನಲ್ಲಿ ಏನು ಆ ಅಕ್ರಮಗಳು, ಅಧಿಕಾರಿಗಳು ತಪ್ಪುಗಳು ಮಾಡ್ತಾರೋ ಆ ತಪ್ಪುಗಳನ್ನ ಕಂಡುಹಿಡ್ಲಿಕ್ಕೆ ನಮ್ಗೆ ಆರ್ ಟಿ I ಅಸ್ತ್ರ ಬಲವಾಗಿದೆ. ಅದು ಬಲವಾದಂತ ಅಸ್ತ್ರವನ್ನ ಜನರು ಸಾರ್ವಜನಿಕರಿಗೋಸ್ಕರ ಉಪಯೋಗಿಸ್ಕೊಂಡ್ರೆ ಒಳ್ಳೇದು ಅಂತೇಳಿ ನನ್ನ ಭಾವನೆ.
ಮಾಹಿತಿ ಹಕ್ಕು ಕಾಯ್ದೆ ನಿಜಕ್ಕೂ ಕೂಡ ಇದು ಅಕ್ರಮಗಳಿಗೆ ಹಿಡಿದ ಒಂದು ಖಡ್ಗ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೆಷ್ಟೋ ಭ್ರಷ್ಟಾಚಾರಗಳು, ಅದೆಷ್ಟೋ ಅಕ್ರಮಗಳು ಆ ಈ ಒಂದು ಸಮಾಜದಲ್ಲಿ ಬಯಲಿಗೆ ಎಳೆದೇ ಇರತಕ್ಕಂಥ ಸಂದರ್ಭ ಬಂದಾಗ ಮಾಹಿತಿ ಹಕ್ಕು ಕಾಯ್ದೆ ಅಡಿ ಅರ್ಜಿ ಹಾಕಿ ಅಕ್ರಮ ಭ್ರಷ್ಟಾಚಾರಗಳ ಬಗ್ಗೆ ಮಾಹಿತಿಯನ್ನ ತೆಗೆದುಕೊಂಡು ಅನೇಕ ಅಧಿಕಾರಿಗಳು, ಅನೇಕ ರಾಜಕಾರಣಿಗಳು ಈ ಅಕ್ರಮದಲ್ಲಿ ತೊಡಗಿರುವವರನ್ನ ಜೈಲಿನ ಮುಖವನ್ನು ತೋರಿಸಿರ್ತಕ್ಕಂಥ ಒಂದು ಭವ್ಯವಾದ ದಿವ್ಯ ಶಕ್ತಿಯನ್ನ ಈ ಒಂದು ಮಾಹಿತಿ ಹಕ್ಕು ಕಾಯ್ದೆ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಅದ್ರ ಜೊತೆಗೆ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಅನೇಕ ಕೋಟ್ಯಾನುಗಟ್ಟಲೆ ಒಂದು ಕಾಮಗಾರಿಗಳು ನಡೀತಕ್ಕಂಥದ್ದಿರ್ಬೋದು. ಸರ್ಕಾರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿ ಸರ್ಕಾರಿ ನೌಕರಿಯಲ್ಲಿ ತೊಡಗಿರುವವರು ಸುಳ್ಳು ಜಾತಿ ಪ್ರಮಾಣ ಪತ್ರ ನೀಡಿದರೆ, ಸುಳ್ಳು ಶೈಕ್ಷಣಿಕ ಮತ್ತು ವಿದ್ಯಾಭ್ಯಾಸದ ದಾಖಲೆಗಳನ್ನು ನೀಡಿ ಈ ಒಂದು ಸರ್ಕಾರಿ ಹುದ್ದೆಗೆ ಸೇರ್ಕೊಂಡಿದ್ದಾರೆ ಅಂತಕ್ಕಂಥ ಅನುಮಾನ ಬಂದಾಗ ಅದನ್ನೆಲ್ಲ ಬಯಲಿಗೆಳೆದಿದ್ದು ಈ ಮಾಹಿತಿ ಹಕ್ಕು ಕಾಯ್ದೆ. ಆಮೇಲೆ ಸರ್ಕಾರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಅನೇಕ ಟೆಂಡರ್ಗಳಾಗ್ತವೆ. ಆ ಸಂದರ್ಭದಲ್ಲಿ ತಮಗೆ ಬೇಕಾಗಿರ್ತಕ್ಕಂಥವ್ರಿಗೆ ಹಾಕಿರ್ತಕ್ಕಂಥದ್ದು ಅಲ್ಲಿ ನಿಯಮಾವಳಿಗಳನ್ನ ಗಾಳಿಗೆ ತೂರಿದರೆ ಅಂತಕ್ಕಂಥ ಒಂದು ಸಂದೇಹ ಬಂದಾಗ ಆ ಒಂದು ಸಂದೇಹವನ್ನ ನಾವೆಲ್ಲ ಬಗೆಹರಿಸ್ಕೊಳ್ಬೇಕು ಅಂತ ಹೇಳಿ ಮಾಹಿತಿ ಹಕ್ಕು ಕಾಯ್ದೆಯಲ್ಲಿ ಅರ್ಜಿಯನ್ನ ಹಾಕೊಂಡಾಗ ಅಧಿಕಾರಿಗಳು ಸುಖ ಸುಮ್ಮನೆ ಒಂದಲ್ಲ ಒಂದು ಕಾರಣ ನೀಡ್ತಾ ಆ ಒಂದು ಅರ್ಜಿಗಳನ್ನ ಮುಂದಕ್ಕೆ ಹಾಕ್ತಕ್ಕಂಥದ್ದು. ತಮಗೆ ಗುರ್ತಿರ್ಬೇಕು, ಮಾಹಿತಿ ಹಕ್ಕು ಕಾಯ್ದೆ ಅನ್ವಯ ನಾವು ಯಾವ್ದಾದ್ರು ಒಂದು ಇಲಾಖೆಯಲ್ಲಿ ನಾವು ಮಾಹಿತಿಯನ್ನ ಕೋರಿ ಅರ್ಜಿ ಸಲ್ಲಿಸಿದ್ರೆ ಮೂವತ್ತು ದಿನಗಳಿಗಾಗಿ ನಮಗೆ ಮಾಹಿತಿ ಒದಗಿಸಬೇಕಾಗಿರ್ತಕ್ಕಂಥ ಕರ್ತವ್ಯ ಆ ನಿರ್ದಿಷ್ಟ ಇಲಾಖೆದಾಗಿರ್ತದೆ. ಆದರೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಯಾರ್ದು ಮುಲಾಜಿಗೋ ಪ್ರಭಾವಕ್ಕೋ ಒಳಗಾಗಿ ಮಾಹಿತಿದಾರನಿಗೆ ಮಾಹಿತಿಯನ್ನ ನೀಡದೆ ಸತಾಯಿಸಿರ್ತಕ್ಕಂಥದ್ದು. ಅದಾದ ನಂತರ ಈ ಪಬ್ಲಿಕ್ ಇನ್ಫಾರ್ಮೇಶನ್ ಆಫೀಸರ್ ಏನಿರ್ತಾರೆ, ಸಾರ್ವಜನಿಕ ಮಾಹಿತಿ ಅಧಿಕಾರಿ, ಕನ್ಸಲ್ಟ್ ಡಿಪಾರ್ಟ್ಮೆಂಟ್ ಅಧಿಕಾರಿ, ಆ ಆ ಒಂದು ಅಧಿಕಾರಿ ಮಾಹಿತಿ ನೀಡದೇ ಇದ್ದಾಗ ನಮಗೂ ಕೂಡ ಅವಕಾಶಗಳಿರ್ತವೆ. ನಾವು ಮೇಲಂತದ ಅಧಿಕಾರಿಗಳಲ್ಲಿ ಅರ್ಜಿ ಹಾಕೊಂಡು ಹೋಗ್ತಕ್ಕಂಥದ್ದು ಕೂಡ ಇರ್ತದೆ. ಎಲ್ಲಿ ಈ ಮಾಹಿತಿ ಹಕ್ಕು ಆಯೋಗದವರೆಗೂ ಕೂಡ ಈ ಒಂದು ಅರ್ಜಿಗಳು ಹೋಗ್ತಾವೋ ಅಲ್ಲಿವರೆಗೂ ಕೂಡ ಕೊಡದೆ ಸತಾಯಿಸ್ತಿರ್ತಕ್ಕಂಥದ್ದು ಕೂಡ ಇದೆ. ಇನ್ನೂ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಮಾಹಿತಿ ಹಕ್ಕು ಕಾಯ್ದೆಯನ್ನೇ ಅಸ್ತ್ರವನ್ನಾಗಿಸ್ಕೊಂಡು ಅದರ ದುರುಪಯೋಗ ಪಡೆದುಕೊಳ್ತಕ್ಕಂಥ, ಅದನ್ನ ಅರ್ಜಿ ಹಾಕೊಂಡು ಬ್ಲಾಕ್ ಮೇಲ್ ಮಾಡ್ತಕ್ಕಂಥ ಪ್ರಸಂಗಗಳು ಕೂಡ ನಾವು ನೋಡಿರ್ತಕ್ಕಂಥದ್ದಿದೆ. ಇದು ಎಷ್ಟು ಪಾಸಿಟಿವ್ ಮತ್ತು ಶಕ್ತಿಯನ್ನ ಹೊಂದಿದೆಯೋ ಅಷ್ಟೇ ನೆಗೆಟಿವ್ ಅಂಶಗಳು ಕೂಡ ಬರ್ತದೆ. ಇದು ಆ ಆಗಿನ ಒಂದು ಯು ಪಿ ಎ ಸರ್ಕಾರ ಎರಡ್ ಸಾವಿರದ ಐದರಲ್ಲಿ ಜಾರಿಗೆ ತರಬೇಕಾದ್ರೆ ಸಾರ್ವಜನಿಕರಿಗೆ ಎಲ್ಲಾ ಇಲಾಖೆಗಳು ಪಾರದರ್ಶಕವಾಗಿರ್ಬೇಕು, ಸಾರ್ವಜನಿಕರಿಗೆ ಪ್ರತಿಯೊಂದು ಇಲಾಖೆಯ ಮಾಹಿತಿಯು ಮಾಹಿತಿಯು ಆ ಕೈಗೆಟುಕುವ ರೀತಿಯಲ್ಲಿ ಇರಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾಡಿರ್ತಕ್ಕಂಥದ್ದು ಇದು ಆಗಿದೆ. ಆದರೆ ಇದು ಬೇರೆ ಬೇರೆ ಕಾರಣಕ್ಕೆ ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು ಕೂಡ ಆಗ್ತಾ ಇದೆ. ಇವೆಲ್ಲ ಆಗ್ಬಾರ್ದು ಅನ್ನೋದು ಕೂಡ ನನ್ನ ಒಂದು ಆಶಯ ಆಗಿದೆ. ಹಾಗಾಗಿ ಮಾಹಿತಿ ಹಕ್ಕು ಕಾಯ್ದೆ ಒಂದು ಅಸ್ತ್ರವಾಗಿರ್ಬೇಕು. ಇದು ಯಾರನ್ನು ಬೆದರಿಸ್ಲಿಕ್ಕಾಗ್ಲಿ ಅಥವಾ ಯಾರು ಇದರಿಂದ ದುಡ್ಡು ಮಾಡೋಕ್ಕಾಗ್ಲಿ ಅಥವಾ ಅದನ್ನ ದುರುಪಯೋಗ ಪಡಿಸ್ಕೊಳ್ಳೋಕ್ಕಾಗ್ಲಿ ಆ ಮಾಡಿರ್ತಕ್ಕಂಥದ್ದಲ್ಲ. ಸಾರ್ವಜನಿಕರು ಪ್ರತಿ ಇಲಾಖೆಯ ಆಗು ಹೋಗುಗಳ ಬಗ್ಗೆ, ನಮ್ಮ ಸಾರ್ವಜನಿಕ ತೆರಿಗೆ ಹಣ ಯಾವುದೇ ಖರ್ಚಾಗ್ತಾ ಇದೆ, ನಿಯಮಾವಳಿಗಳ ಪ್ರಕಾರ ನೇಮಕಾತಿಗಳು ಆಗ್ತಾ ಇಲ್ಲ ಅಂತಕ್ಕಂಥದ್ದು, ಅದ್ರ ಜೊತೆಗೆ ಯಾವ ಅಧಿಕಾರಿ ಯಾವ ಆ ಒಂದು ವರ್ಷದಲ್ಲಿ ತನ್ನ ಕರ್ತವ್ಯಕ್ಕೆ ಸೇರಿರೋದು, ಸೇರ್ಬೇಕಾದ್ರೆ ಸೇವೆಗೆ ಸೇರ್ಬೇಕಾದಿರ್ತಕ್ಕಂಥ ಆಸ್ತಿ, ನಂತರ ಆಗಿರ್ತಕ್ಕಂಥ ಆಸ್ತಿ, ಇವೆಲ್ಲವೂ ಕೂಡ ಪಾರದರ್ಶಕವಾಗಿ ಇರಬೇಕು ಅಂತಕ್ಕಂಥದ್ದನ್ನ ಈ ಒಂದು ಮಾಹಿತಿ ಹಕ್ಕು ಕಾಯ್ದೆ ಹೇಳ್ತದೆ. ಹಾಗಾಗಿ ಇದನ್ನ ನಾವು ಅಸ್ತ್ರವನ್ನಾಗಿ ಬಳಸ್ಕೊಂಡು ಸಾರ್ವಜನಿಕರಿಗೆ ಉಪಯೋಗವಾಗೋ ರೀತಿಯಲ್ಲಿ ಬಳಸ್ಕೊಂಡಿದ್ದೆ ಆದಲ್ಲಿ ನಿಜಕ್ಕೂ ಕೂಡ ಆ ಬಾಪೂಜಿ ಕಂಡ, ಅಂದ್ರೆ ಮಹಾತ್ಮ ಗಾಂಧೀಜಿಯವರು ಕಂಡಿರ್ತಕ್ಕಂಥ ರಾಮರಾಜ್ಯ ನಿಜವಾಗ್ಲೂ ಕೂಡ ಆಗ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ಮಾಹಿತಿ ಹಕ್ಕು ಕಾಯ್ದೆ ಬಗ್ಗೆ ಅರಿವನ್ನ ತಿಳ್ಕೊಳ್ಬೇಕು, ಅದ್ರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಬೇಕು, ಅದನ್ನ ಬಳಸುವ ವಿಧಾನ ಯಾವ ರೀತಿಯಲ್ಲಿ ಅಂತ ತಿಳಿದುಕೊಂಡು ನಾವೆಲ್ಲರೂ ಕೂಡ ಒಂದು ಸುಖಿ ಸಮಾಜದಲ್ಲಿ ಎಲ್ಲರೂ ಕೂಡ ಆ ಸಮಬಾಳು ಸಮಪಾಲು ಈ ಒಂದು ಅಂಶದ ಅಡಿಯಲ್ಲಿ ಆ ಜೀವನ ಸಾಗಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಧನ್ಯವಾದಗಳು. ನನ್ನ ಹೆಸರು ಎನ್ ವೆಂಕಟೇಶ್ ಅಲಿಯಾಸ್ ಸ್ಲಂ ವೆಂಕಿ, ಸಾಮಾಜಿಕ ಕಾರ್ಯಕರ್ತ, ಹೊಸಪೇಟೆ, Vijayanagara ಜಿಲ್ಲೆ.